ನಾಗರಾಳದಲ್ಲಿ ಅಂಬಿಗರ ಚೌಡಯ್ಯ ಉತ್ಸವ. ಗ್ರಾಮದ ತುಂಬಾ ರಂಗು ರಂಗಿನ ಕಾರ್ಯಕ್ರಮ. ಅಬ್ಬಬ್ಬ, ಎಲ್ಲೆ ನೋಡಿದ್ರಲ್ಲಿ ರಂಗು ರಂಗಿನ ಕಾರ್ಯಕ್ರಮ. ಒಂದೆಡೆ ಆರತಿ ಹಿಡಿದ ಮಹಿಳೆಯರು, ಯುವತಿಯರು, ಇನ್ನೊಂದೆಡೆ ಕುಂಭ ಹೊತ್ತ ಸಾವಿರಾರು ನಾರಿಮಣಿಗಳು, ಮತ್ತೊಂದೆಡೆ ಸಖತ್ ವಾದ್ಯಗಳ ಕುಣಿತ. ಇದು ಮುಧೋಳ ತಾಲೂಕಿನ ನಾಗರಾಳ ಗ್ರಾಮದಲ್ಲಿ ಕಂಡ ವೈಭವ. ಇದು ಗಂಗಾ ಪರಮೇಶ್ವರಿ ಮತ್ತು ನಿಜ ಶರಣ ಅಂಬಿಗರ ಚೌಡಯ್ಯ ಮೂರ್ತಿ ಪ್ರತಿಷ್ಠಾಪನೆಯ ಚತುರ್ಥ ವಾರ್ಷಿಕೋತ್ಸವ. ಊರಿನ ಸಾವಿರಾರು ಮಹಿಳೆಯರು ಖುಷಿ ಖುಷಿಯಿಂದ ಆರತಿ ಹಿಡಿದು ಕುಂಭ ಹೊತ್ತು ಉತ್ಸವದ ರಂಗೇರಿಸಿದ್ರು. ಗಂಗಾ ಪರಮೇಶ್ವರಿ ಮತ್ತು ಅಂಬಿಗರ ಚೌಡಯ್ಯ ಭಾವಚಿತ್ರ ಹೊತ್ತ ರಥದಲ್ಲಿ ಸ್ವಾಮೀಜಿಗಳ ಭವ್ಯ ಮೆರವಣಿಗೆ ನಡೆಯಿತು. ಮೆರವಣಿಗೆಯುದ್ದಕ್ಕೂ ಸಾಂಸ್ಕೃತಿಕ ಲೋಕವೇ ಸೃಷ್ಟಿಯಾಗಿತ್ತು. ಸ್ವಾಮೀಜಿಗಳು ಬಸವ ಧ್ವಜಾರೋಹಣ ಮಾಡುವ ಮೂಲಕ ಚಾಲನೆ ಕೊಟ್ರು. ಕರಡಿ ಮಜಲು, ಡೊಳ್ಳು ಕುಣಿತ ತಂಡಗಳಂತೂ ಹೆಚ್ಚಿನ ಆಕರ್ಷಣೆ ತಂದಿದ್ವು. ಯುವಕರು, ಯುವತಿಯರು ನಾ ಮುಂದು ತಾ ಮುಂದು ಅಂತ ಡೊಳ್ಳು ಬಾರಿಸುವ ದೃಶ್ಯಗಳು ಮನಮೋಹಕವಾಗಿತ್ತು. ಚಿಕ್ಕ ಮಕ್ಕಳು ಕೂಡ ಬಹು ಎತ್ತರದಲ್ಲಿ ನಿಂತು ಪಟ್ಟು ಪ್ರದರ್ಶನ ಮಾಡಿದ್ರು. ಊರಿನ ಮಕ್ಕಳು ವಾದ್ಯಗಳ ಸದ್ದಿಗೆ ಸಖತ್ ಸ್ಟೆಪ್ಸ್ ಹಾಕಿದ್ರು. ರನ್ ಟಿವಿ ಡ್ರೋನ್ ಕಣ್ಣಲ್ಲಿ ಸುಂದರ ಗ್ರಾಮದ ಅನಾವರಣ.
5 ದಿನಗಳ ಅದ್ದೂರಿ ವೈಭವಕ್ಕೆ ತೆರೆ. ಬೃಹತ್ ಬೊಂಬೆ ವೇಷಧಾರಿಗಳು ಮೆರವಣಿಗೆಯಲ್ಲಿ ಮನೋರಂಜನೆ ನೀಡಿದ್ವು. ಮಕ್ಕಳು, ಯುವತಿಯರು ಬೊಂಬೆ ವೇಷಗಳನ್ನು ನೋಡಿ ಖುಷಿಪಟ್ರು. ಯಕ್ಷಗಾನ ಅಷ್ಟೇ ಅಲ್ಲದೆ ಕೆಲವೊಂದಿಷ್ಟು ತಮಾಷೆಯ ಬೊಂಬೆಗಳು ಭಾಗಿಯಾಗಿದ್ವು. ಮೆರವಣಿಗೆ ಸಾಗುವ ವೇಳೆ ಊರಿನ ಮಹಿಳೆಯರು, ಯುವತಿಯರು ಅಲ್ಲಲ್ಲಿ ನಿಂತು ವೀಕ್ಷಣೆ ಮಾಡ್ತಾ ಇದ್ರು. ತಮ್ಮ ಮೊಬೈಲ್ಗಳಲ್ಲಿ ಮೆರವಣಿಗೆ ವೈಭವವನ್ನು ಸೆರೆ ಹಿಡಿಯುವುದು ಕಂಡುಬಂತು. ಇನ್ನು ನಾಗರಾಳ ಗ್ರಾಮದಲ್ಲಿ ನಡೆದ ವೈಭವ ರನ್ ಟಿವಿ ಡ್ರೋನ್ ಕಂಗಳಲ್ಲಿ ಅದ್ಭುತವಾಗಿ ಮೂಡಿಬಂತು. ದೇವಸ್ಥಾನದ ಸುಂದರ ಚಿತ್ರಣ ಅನಾವರಣವಾಯಿತು. ಗ್ರಾಮಕ್ಕೆ ಗ್ರಾಮವೇ ಸಾಂಸ್ಕೃತಿಕ ಲೋಕದಲ್ಲಿ ಮಿಂದೆದ್ದಿದ್ದಂತೆ ಕಂಡುಬಂತು. ಊರಿನ ತುಂಬಾ ಸಾಗಿ ಬಂದ ಮೆರವಣಿಗೆ ದೇವಸ್ಥಾನ ತಲುಪಿತು. ದೇವಸ್ಥಾನವನ್ನು ತಳಿರು ತೋರಣ, ಹೂಗಳಿಂದ ಶೃಂಗಾರ ಮಾಡಲಾಗಿತ್ತು. ಅಲಂಕೃತ ಗಂಗಾ ಪರಮೇಶ್ವರಿ ಅಮ್ಮನವರು ಮತ್ತು ಅಂಬಿಗರ ಚೌಡಯ್ಯ ಅವರ ಮೂರ್ತಿಗಳು ಬಣ್ಣ ಬಣ್ಣದ ವಿದ್ಯುತ್ ದೀಪಗಳ ಬೆಳಕಿನಲ್ಲಿ ಕಂಗೊಳಿಸ್ತಾ ಇದ್ವು.
ಸಂಜೆ ನಡೆದ ಭಕ್ತಿ ಸಂಗೀತ ಕಾರ್ಯಕ್ರಮ ಭಕ್ತರ ಮನಸೂರೆಗೊಂಡಿತು. ವಿವಿಧ ಗಾಯಕರು ಭಕ್ತಿ ಗೀತೆಗಳನ್ನ ಹಾಡಿ ರಂಜಿಸಿದ್ರು. ನೂರಾರು ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಭಕ್ತಿಯಿಂದ ಭಾಗಿಯಾಗಿದ್ರು. ಧಾರ್ಮಿಕ ಪ್ರವಚನ ಕಾರ್ಯಕ್ರಮದಲ್ಲಿ ವಿವಿಧ ಮಠಾಧೀಶರು, ಸ್ವಾಮೀಜಿಗಳು ಹಿತವಚನ ನೀಡಿದ್ರು. ಸ್ವಾಮೀಜಿಗಳಿಗೆ ಗ್ರಾಮದ ಭಕ್ತರು ಸನ್ಮಾನಿಸಿ ಗೌರವಿಸಿದ್ರು. ಬಳಿಕ ಉತ್ಸವಕ್ಕೆ ಸೇವೆ ನೀಡಿದ ಭಕ್ತರನ್ನ ಸ್ವಾಮೀಜಿಗಳು ಗೌರವಿಸಿ ಆಶೀರ್ವದಿಸಿದ್ರು. 5 ದಿನಗಳ ಕಾಲ ನಡೆದ ಅದ್ಧೂರಿ ಕಾರ್ಯಕ್ರಮ ಗ್ರಾಮದ ತುಂಬಾ ಕಲರವ ಸೃಷ್ಟಿ ಮಾಡಿತು. ಊರ ಪರವೂರ ಗ್ರಾಮಸ್ಥರು ಕೂಡ ನಾಗರಾಳದ ಈ ಉತ್ಸವಕ್ಕೆ ಬಂದು ಸಂಭ್ರಮವನ್ನ ಕಣ್ತುಂಬಿಕೊಂಡ್ರು. Run TV news, Nagarala.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.